Audio Jungle. Audio Jungle.
ಇತಿಹಾಸದಲ್ಲಿ ಮೊದಲ ಬಾರಿಗೆ ಐದು ಕೋಟಿ ಗಾತ್ರದ ಅನುದಾನದ ಶಂಕುಸ್ಥಾಪನೆ ನಮ್ಮ ಕ್ಷೇತ್ರಕ್ಕೆ ದೊರಕಿರುವುದು ಅದು ನಮ್ಮ ಶಾಸಕರಾದ ಡಿ. ರವಿಶಂಕರ್ ನೇತೃತ್ವದಲ್ಲಿ ಮಾತ್ರ ಸಾಧ್ಯವಾಗಿದೆ ಎಂದು ಪುರಸಭಾ ಅಧ್ಯಕ್ಷ ಶಿವುನಾಯಕ್ ಗುಣಗಾನ ಮಾಡಿದರು. ಜೊತೆಗೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆಗಳಿಂದ ಪ್ರತಿಯೊಬ್ಬರಿಗೂ ಅನುಕೂಲವಾಗಿದ್ದು, ಸರ್ಕಾರದ ಯೋಜನೆಯ ಬಗ್ಗೆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಿದರು.
ಸರ್ಕಾರದವರು ಐದು ಗ್ಯಾರಂಟಿಗಳು ಕೊಟ್ಟರು. ನಿಮ್ಮ ಮನೆ ಮನೆಗೆ, ನಿಮ್ಮ ಬಡವರಿಗೆ, ಮಧ್ಯಮರಿಗೆ ಯಾವ ಜಾತಿ ಧರ್ಮ ನೋಡಿಲ್ಲ. ಐದು ಗ್ಯಾರಂಟಿಗಳು, ಅನ್ನಭಾಗ್ಯ, ಆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ ಪ್ರತಿಯೊಂದು ಕೂಡ ಮಧ್ಯಮರಿಗೆ ಸಿಗ್ಲಿ ಅಂತೇಳಿ ಕೊಟ್ಟರು ಸರ್ಕಾರದವರು. ಎಲ್ಲ ಬೇರೆ ಸರ್ಕಾರದವರು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದ್ರೂ ಸಿದ್ದರಾಮಯ್ಯ ಸಾಹೇಬ್ರು ನಿಲ್ಲಿಸ್ತಿಲ್ಲ. ಐವತ್ತೆರಡು ಸಾವಿರ ಕೋಟಿ ನಾ ಕರ್ನಾಟಕ ಸರ್ಕಾರದಲ್ಲಿ ಎಲ್ರಿಗೂ ಕೊಡ್ತಾ ಇದ್ದಾರೆ. ನಾವು ಈ ಸರ್ಕಾರದ ಪರ ಇರ್ಬೇಕು. ಹಾಗಾಗಿ ಇನ್ ಮತ್ತೊಮ್ಮೆ ಏನ್ ಹೇಳ್ತೀನಿ ಅಂದ್ರೆ, ಈ ಎರಡು ವರ್ಷದಲ್ಲಿ ನಮ್ಮ ಶಾಸಕರು ಐನೂರು ಚಿಲ್ಲರೆ ಕೋಟಿನ ಅನುದಾನ ತಂದಿದ್ದಾರೆ. ನಾವೆಲ್ಲ ಖುಷಿ ಪಡ್ಬೇಕು. ಒಳ್ಳೆ ಶಾಸಕರು ಯಶಸ್ವಿ ಆಗಿದ್ದಾರೆ. ನೀವೆಲ್ಲರೂ ಹೋಗಿ ನೋಡ್ಬೋದು ಬೋರ್ಡ್ನ, ಎಂತ ಎಲ್ಲಾ ಬೋರ್ಡ್ ಪ್ರತಿಯೊಂದು ನೋಡಿ. ಯಾಕೆಂದ್ರೆ ಪ್ರತಿಯೊಂದು ಬೋರ್ಡಲ್ಲೂ ಇಷ್ಟಿಷ್ಟು ಕೋಟಿ ಅನುದಾನನ ತಂದು ವಾಸ್ತವಿಕವಾಗಿ ಪ್ರಾಸ್ತವಿಕವಾಗಿ ಎಲ್ಲ ನೋಡ್ಬೋದು ನೀವೆಲ್ಲ. ಹಾಗೆ ಶಾಸಕರಿಗೆ ನೀವೆಲ್ಲರೂ ಕೂಡ ಯಾವತ್ತು ಸಹಕಾರ ಮಾಡ್ಬೇಕು, ಈ ಸರ್ಕಾರಕ್ಕೆ ನೀವು ಸಹಕಾರವಾಗಿ ನಿಂತ್ಕೋಬೇಕು ಅನ್ನೋ ದೃಷ್ಟಿಯಲ್ಲೇ ನಿಮ್ಮೆಲ್ಲ ಕರೆದಿದ್ವಿ. ಹಾಗೇನೆ ಅಲ್ಲಿ ಊಟದ ವ್ಯವಸ್ಥೆ ಇದೆ, ದಯಮಾಡಿ ಎಲ್ರಿಗೂ ಊಟ ಮಾಡ್ಕೊಂಡು ಸಿದ್ದರಾಮಯ್ಯ ಸಾಹೇಬರು, ರವಿಶಂಕರ್ ಅವರು ಮಾತಾಡೋದನ್ನ ಕೇಳಿಸ್ಕೊಂಡು ಗಮನವಿಟ್ಟು ಇವತ್ತು ಯಾಕೋಸ್ಕರ ನಿಮ್ನೆಲ್ಲ ಕರೆದಿದ್ವಿ ಅಂತಂದ್ರೆ, ಈ ಸರ್ಕಾರದಲ್ಲಿ ನಾವ್ ಏನ್ ಮಾಡಿದೀವಿ, ಈ ಜನಕ್ಕೋಸ್ಕರ ಎಷ್ಟು ಕೆಲಸ ಮಾಡಿದೀವಿ ಅನ್ನೋದನ್ನ ನಿಮ್ಮೆಲ್ರಿಗೂ ತಿಳಿಸಿಗೋಸ್ಕರ ನಿಮ್ನ ಕರೆದಿದ್ದಾರೆ ಎಲ್ರೂ. ಹಾಗಾಗಿ ಎಲ್ರೂ ಅಕ್ಕ ತಂಗಿರು ತಾಯಿಂದ್ರು ಎಲ್ಲ ಬಂದಿದ್ರಿ, ನಿಮ್ಮೆಲ್ಲ ಸಹಕಾರ ಆಶೀರ್ವಾದ ರವಿಶಂಕರ್ ಮೇಲೆ ನಮಗೆ ನಮಗೂ ಕೂಡ ಮಾಡಿದ್ರಿ. ಇದರೆಲ್ಲ ಕೌನ್ಸಿಲ್ ಇದ್ದು ಎಲ್ರೂ ಕೂಡ ಅವಕಾಶ ಕೊಟ್ಟಿದ್ರಿ, ಸಹಕಾರ ಮಾಡಿದ್ರಿ. ಮತ್ತೊಮ್ಮೆ ಅವಕಾಶ ಕೊಡಬೇಕು, ಈ ಸರ್ಕಾರಕ್ಕೆ ಮತ್ತೊಮ್ಮೆ ಸಹಕಾರ ಮಾಡಬೇಕು. ಆ ನಿಟ್ಟಲ್ಲಿ ತಾಯಿಂದ್ರ ಕೇಳ್ಕೊತಿದ್ವಿ. ಹಾಗೆ ಎಲ್ರೂ ಕೂಡ ತಾಳ್ಮೆಯಿಂದ ಸಿದ್ದರಾಮಯ್ಯ ಸಾಹೇಬ್ರ ಭಾಷಣ ಕೇಳ್ಕೊಂಡು, ಡಿ ರವಿಶಂಕರ್ ಅವರ ಭಾಷಣ ಕೇಳ್ಕೊಂಡು ಆ ತಮ್ಮ ತಮ್ಮ ಮನೆಗೆ ಹೊರಡ್ಬೇಕಮ್ಮ. ಐತೆ, ಆ ಊಟದ ವ್ಯವಸ್ಥೆ ಇದೆ, ಎಲ್ರೂ ಕೂಡ ಊಟ ಮಾಡ್ಕೊಂಡು ತೆರಳಿ ಅಮ್ಮ. ಐತೆ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿ ರವಿಶಂಕರ್ಗೆ, ಡಿ ರವಿಶಂಕರ್ಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಮತ್ತೊಮ್ಮೆ ಹೇಳ್ತೀನಿ ಅಮ್ಮ, ರವಿಶಂಕರ್ ಅವರು ಯಾವ ಅಕ್ಕ ಸಿಕ್ಕರುವೆ, ಯಾವ ತಾಯಂದ್ರು ಸಿಕ್ಕರುವೆ ಸ್ಪಂದಿಸಂತ ವ್ಯಕ್ತಿ, ಮಗನಾಗಿ ತಾಯಿಗೆ, ಅಕ್ಕ ತಂಗಿಗೆ ಅಣ್ಣಾಗಿ ಕೆಲಸ ಮಾಡ್ತಾ ಇದಾರೆ. ಅವ್ರನ್ನ ನೀವು ಪ್ರತಿ ಒಂದ್ಸಲ ಉಳಿಸ್ಕೋಬೇಕು, ಮತ್ತೊಮ್ಮೆ ಅವ್ರನ್ನ ಭಾವಿ ಸಚಿವರು ಮಾಡ್ಬೇಕು. ಈ ಕೇರಳನ ಅಭಿವೃದ್ಧಿ ತಗೊಂಡೋದಕ್ಕೆ ನೀವೆಲ್ಲ ಸಹಕಾರ ನೀಡಬೇಕು ಅಂತ ನಿಮ್ ಕೇಳ್ಕೊತಾ ನೀವೆಲ್ರಿಗೂ ಕೈ ಮುಗಿತೀನಮ್ಮ.
ಹಾಂ, ಬಜಾರ್ ರೋಡಲ್ಲ ಇವು ಬೆಳಗ್ಗೆನಾ? ಹಾಂ, ಮಾತಾಡಿ ಮಾತಾಡಿ ಮಾತಾಡಿ.